ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಸ್ಯಾಮ್ಸಂಗ್ ಸೇಫ್ಟಿ ಟ್ರಕ್ಕಿಗೆ ಸಂಬಂಧಿಸಿದ್ದು. ಸ್ಯಾಮ್ಸಂಗ್ನ ಬ್ಯಾಕ್ ಸ್ಕ್ರೀನ್ ಪರದೆಯ ವ್ಯವಸ್ಥೆಯು ರಸ್ತೆ ಸುರಕ್ಷತೆಯನ್ನು ನಿರ್ಮಿಸುತ್ತದೆ. ಸ್ಯಾಮ್ಸಂಗ್ನ ಬ್ಯಾಕ್ ಸ್ಕ್ರೀನ್ ವ್ಯವಸ್ಥೆಯು ರಸ್ತೆಯ ಸುರಕ್ಷತೆಯನ್ನು ಹೆಚ್ಚಿಸಲು ಸಹಾಯ ಮಾಡಲು ಸಂಚಾರದ ಪಾರದರ್ಶಕ ನೋಟವನ್ನು ಒದಗಿಸುತ್ತದೆ. ಅರ್ಜೆಂಟೀನಾದ ಸಂಚಾರ ಅಪಘಾತಗಳ ಅಂಕಿ ಸಂಖ್ಯೆಗಳು ವಿಶ್ವದಲ್ಲೇ ಅತಿ ಹೆಚ್ಚು. ಈ ಅಪಘಾತಗಳಲ್ಲಿ ಹೆಚ್ಚಿನವು ದ್ವೀಪದ ರಸ್ತೆಗಳಲ್ಲಿ ಮತ್ತು ವಿಶೇಷವಾಗಿ ಓವರ್ಟೇಕ್ ಮಾಡುವ ಸಂದರ್ಭಗಳಲ್ಲಿ ಸಂಭವಿಸುತ್ತವೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಸ್ಯಾಮ್ಸಂಗ್ ಟ್ರಕ್ಗಳಿಗಾಗಿ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಅದು ನಾವೀನ್ಯತೆಯ ಮೂಲಕ ಜನರ ಜೀವನವನ್ನು ಉತ್ಕೃಷ್ಟಗೊಳಿಸಲು ಪ್ರಯತ್ನಿಸುತ್ತದೆ. ಆದರೆ ಅದಕ್ಕಿಂತ ಹೆಚ್ಚಿನದಾಗಿ ಈ ಬಾರಿ ಗುರಿ ಮತ್ತು ಹೆಚ್ಚು ಮಹತ್ವಾಕಾಂಕ್ಷೆಯನ್ನು ಹೊಂದಿರುವುದು ಜೀವಿಗಳನ್ನು ಉಳಿಸುವುದಕ್ಕಾಗಿ. ಸ್ಯಾಮ್ಸಂಗ್ ಹೊಸ ವೆಬ್ಕ್ಯಾಮ್ ಎಲ್ ಸಿ ಡಿ screen ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸಿದ್ದು, ಇದು ಚಾಲಕರು ಸಾಧ್ಯವಾದಷ್ಟು ಸುರಕ್ಷಿತ ರೀತಿಯಲ್ಲಿ ಹಿಂದಿಕ್ಕಲು ಸಹಾಯ ಮಾಡುತ್ತದೆ. ಸುರಕ್ಷತಾ ಟ್ರಕ್ ಎಂದು ಕರೆಯಲ್ಪಡುವ ಈ ವ್ಯವಸ್ಥೆಯು ದೊಡ್ಡ ವಾಹನದ ಹಿಂದೆ ಚಾಲನೆ ಮಾಡುವಾಗ ವಿಶೇಷವಾಗಿ ಪರಿಣಾಮಕಾರಿಯಾಗುತ್ತದೆ. ತಂತ್ರಜ್ಞಾನದ ಭಾಗವಾಗಿ ಮುಂಭಾಗದಲ್ಲಿರುವ ವಾಹನದ ಮೇಲೆ ವೆಬ್ ಕ್ಯಾಮ್ರಾವನ್ನು ವೆಬ್ ಕ್ಯಾಮನ್ನು ಅಳವಡಿಸಲಾಗುತ್ತದೆ. ಅದೇ ವಾಹನದ ಹಿಂಭಾಗದಲ್ಲಿ ಎಲ್ ಸಿ ಡಿ ಡಿಸ್ಪ್ಲೇ ಘಟಕವನ್ನು ಸ್ಥಾಪಿಸಲಾಗುತ್ತದೆ. ನಾಲ್ಕು ಪರದೆಗಳ ಸೆಟ್ ಮುಂಭಾಗದಲ್ಲಿರುವ ದಟ್ಟಣೆಯ ಸ್ಪಷ್ಟ ನೋಟವನ್ನು ಒದಗಿಸುತ್ತದೆ. ಬೃಹತ್ ವಾಹನಗಳ ಹಿಂದೆ ಇರುವ ಇತರ ಚಾಲಕರಿಗೆ ಸಹಾಯ ಮಾಡುತ್ತದೆ. ಈ ವೀಕ್ಷಣೆಯು ವೈರ್ಲೆಸ್ ಮೂಲಕ ರವಾನೆಯಾಗುತ್ತದೆ ಮತ್ತು ಹವಾಮಾನ ಅಥವಾ ಕಳಪೆ ಬೆಳಕಿನ ಪರಿಸ್ಥಿತಿಗಳಿಂದ ಇದು ಪರಿಣಾಮ ಬೀರುವುದಿಲ್ಲ. ಸ್ಯಾಮ್ಸಂಗ್ನ ವೆಬ್ಕ್ಯಾಮ್ ವ್ಯವಸ್ಥೆಯನ್ನು ಹೊಂದಿರುವ ಟ್ರಕ್ ಅರ್ಜೆಂಟೀನಾದಲ್ಲಿ ಪರೀಕ್ಷೆಗೆ ಒಳಗಾಗುತ್ತಿದೆ. ಇದೇ ರೀತಿಯ ವಿಡಿಯೋ ವ್ಯವಸ್ಥೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ಪೋರ್ಚುಗಲ್ನ ಪೋರ್ಟೊ ವಿಶ್ವವಿದ್ಯಾಲಯವು ಪರೀಕ್ಷಿಸಿತ್ತು. ಈ ವ್ಯವಸ್ಥೆಯನ್ನು ಚಾಲನಾ ಸಿಮ್ಯುಲೇಟರ್ನಲ್ಲಿ ಮತ್ತು ನಂತರ ನಿಜವಾದ ಕಾರಿನಲ್ಲಿ ಅಳವಡಿಸಲಾಯಿತು. ಎರಡು ಸಾವಿರದ ಹದಿಮೂರು ಆವೃತ್ತಿಯ ವ್ಯವಸ್ಥೆಯ ದೊಡ್ಡ ಸಮಸ್ಯೆಯೆಂದರೆ ವಿಡಿಯೋ ರೀತಿಯಲ್ಲಿ ಎರಡುನೂರು ಮಿಲಿಸೆಕೆಂಡ್ ವಿಳಂಬ. ಒಂದೇ ಕಾರಿನಲ್ಲಿ ಕ್ಯಾಮರಾ.
ಕ್ಯಾಮೆರಾ ಡಿಸ್ಪ್ಲೇ ಎರಡನ್ನೂ ಸರಿಪಡಿಸುವ ಮೂಲಕ ಸಮಸ್ಯೆ ಪರಿಹರಿಸಲಾಯಿತು. ಈ ಸುರಕ್ಷತಾ ಟ್ರಕ್ ವ್ಯವಸ್ಥೆಯು ಪ್ರತ್ಯೇಕ ಒಂದು ರಾತ್ರಿ ಮೋಡ್ ಅನ್ನು ಸಹ ಹೊಂದಿದ್ದು, ಅದು ಹಿಂಭಾಗದಲ್ಲಿ ಜೋಡಿಸಲಾದ ಎಲ್ಸಿಡಿ ಪರದೆಗಳಲ್ಲಿ ರಸ್ತೆಯ ಅತಿಗೆಂಪು ಚಿತ್ರಗಳನ್ನು ಪ್ರದರ್ಶಿಸುತ್ತದೆ. ಸ್ಯಾಮ್ಸಂಗ್ನ ಟ್ರಕ್ ಹೇಗೆ ಕೆಲಸ ಮಾಡುತ್ತದೆ? ಈ ಸೇಫ್ಟಿ ಟ್ರಕ್ನ ಮುಂಭಾಗದಲ್ಲಿ ಜೋಡಿಸಲಾದ ವೈರ್ಲೆಸ್ ಕ್ಯಾಮೆರಾವನ್ನು ಹೊಂದಿದ್ದು, ಇದು ಟ್ರಕ್ನ ಹಿಂಭಾಗದಲ್ಲಿರುವ ನಾಲ್ಕು ಬಾಹ್ಯ ಮಾನಿಟರ್ಗಳಿಂದ ಮಾಡಲಾದ ವಿಡಿಯೋ ಗೋಡೆಗೆ ಸಂಪರ್ಕ ಹೊಂದಿದೆ. ರಾತ್ರಿಯ ಕತ್ತಲೆಯಲ್ಲಿಯೂ ಸಹ ಟ್ರಕ್ನ ಹಿಂದಿನ ಚಾಲಕರಿಗೆ ಮುಂದೆ ಏನು ನಡೆಯುತ್ತಿದೆ ಎಂಬುದರ ಸ್ಪಷ್ಟ ನೋಟವನ್ನು ಮಾನಿಟರ್ಗಳು ಒದಗಿಸುತ್ತದೆ. ಇದು ಚಾಲಕರು ಓವರ್ಟೇಕ್ ಮಾಡುವುದು ಸುರಕ್ಷಿತವೇ ಎಂದು ನಿರ್ಧರಿಸುವಾಗ ಉತ್ತಮ ನೋಟವನ್ನು ಹೊಂದಲು ಅನುವು ಮಾಡಿಕೊಡುತ್ತದೆ. ಸೇಫ್ಟಿ ಟ್ರಕ್ನ ಮತ್ತೊಂದು ಪ್ರಯೋಜನವೆಂದರೆ ಅದು ಹಠಾತ್ ಬ್ರೇಕ್ ಹಾಕುವುದರಿಂದ ಅಥವಾ ಪ್ರಾಣಿಗಳು ರಸ್ತೆ ದಾಟುವುದರಿಂದ ಉಂಟಾಗುವ ಅಪಘಾತಗಳ ಅಪಾಯವನ್ನು ಕಡಿಮೆ ಮಾಡಬಹುದು. ಸ್ಯಾಮ್ಸಂಗ್ನ ದೊಡ್ಡ ಸ್ವರೂಪದ ಪ್ರದರ್ಶನದ ಮಾದರಿಗಳನ್ನು ಒದಗಿಸುವ ಮೂಲಕ ಮೂಲ ಮಾದರಿಯ ಅಭಿವೃದ್ಧಿಯನ್ನು ಮುನ್ನಡೆಸಿತು ಮತ್ತು ಸ್ಥಳೀಯ ಬಿಝೆಡ್ ಬಿ ಕ್ಲೈಂಟ್ನೊಂದಿಗೆ ಪರೀಕ್ಷೆಯನ್ನು ನಡೆಸಿತು. ಇತರ ಕಾರು ತಯಾರಕರು ಸಹ ಪಾರದರ್ಶಕ ವ್ಯವಸ್ಥೆಗಳನ್ನು ವಿನ್ಯಾಸಗೊಳಿಸಿದ್ದಾರೆ. ಉದಾಹರಣೆಗೆ, ಟೊಯೋಟಾ ಪ್ರಿಯಸ್ನ ಹಿಂದಿನ ಸೀಟು ಮತ್ತು ಬೂಟನ್ನು ಅದೃಶ್ಯವಾಗಿಸಲು ರಿಟ್ರೋರಿಫ್ಲೆಕ್ಟಿವ್ ವಸ್ತುಗಳು ಮತ್ತು ವಿಡಿಯೋ ಕ್ಯಾಮೆರಾಗಳನ್ನು ಬಳಸಿತ್ತು, ಅದು ಪಾರ್ಕಿಂಗ್ ಮತ್ತು ರಿಸರ್ವಿಂಗ್ ಅನ್ನು ಸುಧಾರಿಸಲು ಸಹಾಯ ಮಾಡಿತ್ತು. ಜಾಗ್ವಾರ್ ಸ್ಮಾ ಸ್ಮಾರ್ಟ್ ಎಂಡ್ ಸ್ಕ್ರೀನ್ ಅನ್ನು ಸಹ ನಿರ್ಮಿಸಿದೆ, ಇದು ಬ್ಲೈಂಡ್ ಸ್ಪಾಟ್ಗಳನ್ನು ನಿವಾರಿಸಲು ಮತ್ತು ಚಾಲಕನ ಸೀಟ್ನಿಂದ ಎಕ್ಸ್-ರೇ ತರಹ ದೃಷ್ಟಿಯನ್ನು ಪಡೆಯಲು ಮುನ್ನೂರ ಅರವತ್ತು ಡಿಗ್ರಿ ಕ್ಯಾಮೆರಾ ವ್ಯವಸ್ಥೆಯನ್ನು ಬಳಸುತ್ತದೆ. ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ ಸೇಫ್ಟಿ ಟ್ರಕ್ ಇನ್ನೂ ಕೆಲಸ ಮಾಡುತ್ತಿದೆ ಮತ್ತು ತಂತ್ರಜ್ಞಾನವನ್ನು ಯಾವಾಗ ವಾಣಿಜ್ಯೀಕರಣಗೊಳಿಸಲಾಗುತ್ತದೆ ಎಂಬುದರ ಕುರಿತು ಕಂಪನಿಯು ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸಿಲ್ಲ. ಸ್ಯಾಮ್ಸಂಗ್ನ ಮುಂದಿನ ಹಂತಗಳು. ಪ್ರಸ್ತುತ ನಿರ್ಮಿಸಲಾದ ಮೂಲ ಮಾದರಿಯ ಟ್ರಕ್ ಇನ್ನು ಮುಂದೆ ಕಾರ್ಯನಿರ್ವಹಿಸುತ್ತಿಲ್ಲ. ಇಲ್ಲಿಯವರೆಗೆ ಸ್ಯಾಮ್ಸಂಗ್ ತಂತ್ರಜ್ಞಾನವು ಕಾರ್ಯನಿರ್ವಹಿಸುತ್ತದೆ ಮತ್ತು ಈ ಕಲ್ಪನೆಯನ್ನು ಖಂಡಿತವಾಗಿಯೂ ಅನೇಕ ಜನರ ಜೀವಗಳನ್ನು ಉಳಿಸುತ್ತದೆ ಎಂದು ಖಚಿತಪಡಿಸಲು ಸಾಧ್ಯವಾಗಿದೆ. ಮುಂದಿನ ಹಂತವು ಅಸ್ತಿತ್ವದಲ್ಲಿರುವ ರಾಷ್ಟ್ರೀಯ ಪ್ರೋಟೋಕಾಲ್ಗಳನ್ನು ಅನುಸರಿಸಲು ಮತ್ತು ಅಗತ್ಯ ಪರವಾನಗಿಗಳನ್ನು ಅನುಮೋದನೆಗಳನ್ನು ಪಡೆಯಲು ಅನುಗುಣವಾದ ಪರೀಕ್ಷೆಗಳನ್ನು ನಡೆಸುವುದು. ಇದಕ್ಕಾಗಿ ಸ್ಯಾಮ್ಸಂಗ್ ಸುರಕ್ಷಿತ ಚಾಲನಾ ಎನ್ಜಿಒಗಳು ಮತ್ತು ಸರ್ಕಾರದೊಂದಿಗೆ ಒಟ್ಟಾಗಿ ಕಾರ್ಯನಿರ್ವಹಿಸುತ್ತದೆ.
ಮಾಹಿತಿಯನ್ನು ಕಲೆ ಹಾಕಲು ತುಂಬ ಸಮಯವನ್ನು ತೆಗೆದುಕೊಂಡಿದ್ದೀನಿ. ವಿಷಯ ಸಂಗ್ರಹಣೆ ಮಾಡಿದ್ದೆ, ಬಟ್ ಇಮೇಜನ್ನು ಸಂಗ್ರಹ ಮಾಡ್ಕೊಳ್ಳಿಕ್ಕೆ ತುಂಬ ಸಮಯ ಬೇಕಾಯಿತು. ನನಗೊಂದು ಸ್ವಲ್ಪ ಟೈಮ್ ಬೇಕಾಗಿತ್ತು. ಹೀಗಾಗಿ ಈ ವಿಡಿಯೋ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಡಿಲೇ ಆಗಿದೆ, ಬಟ್ ಟೋಟ್ಲಿ ನಿಮಗೆ ಇದ್ರ ಇಮೇಜಸ್ ಕ್ಲಿಯರಾಗಿ ಮಾಡಿದ್ದೀನಿ. ಈ ಥರದ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿದ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ವ್ಯೂವರ್ಸ್ಗೂ ಕೂಡ ತುಂಬ ಹೃದಯ ಧನ್ಯವಾದವನ್ನು ಹೇಳ್ತೀನಿ. ಈ ಥರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. Thanks for watching. Bye.